ಗೆಲ್ಲಬೇಕು, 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 ದುಡ್ಡು ಮಾಡಬೇಕು, ಮಾಡಬೇಕು, ಮಾಡಬೇಕು. ಬಿಗ್ ಬಾಸ್ನಲ್ಲಿ ಇದಕ್ಕೋಸ್ಕರನೇ ಪ್ರತಿದಿನ ಹೊಡೆದಾಡ್ತಾ ಇದ್ದಾರೆ ಸ್ವಾಮಿ. ಎಸ್, ಇವತ್ತು ನೀವು ನೋಡಿರ್ತೀರ, ಕ್ಯಾಪ್ಟನ್ ಆಗಬೇಕಾದ್ರೆ ಏನು ಬಿಗ್ ಬಾಸ್ ಅವರು ಕೊಟ್ಟಿರೋ ಟಾಸ್ಕ್ಗಳು ಅವೆಲ್ಲವನ್ನು ಕೂಡ ಗೆಲ್ಲೋಕೆ, ಅಲ್ಲಿ ದುಡ್ಡನ್ನು ಗಳಿಸೋಕೆ, ಅಂದರೆ ಪಾಯಿಂಟನ್ನು ಗಳಿಸ್ಕೊಳ್ಳೋಕೆ ಪ್ರತಿಯೊಬ್ಬರು ಮಾಡಿದಂಥ ತಂತ್ರಗಳು ನೀವು ನೋಡಿರ್ತೀರ. ನಮ್ರತಾ ಆಗಿರ್ಬೋದು, ತನಿಷಾ ಅವರಾಗಿರ್ಬೋದು, ಸಂಗೀತ ಅವರಾಗಿರ್ಬೋದು, ನಮ್ಮ ತುಕಾಲಿಯವರಾಗಿರ್ಬೋದು, ವರ್ತೂರವರು, ನಮ್ಮ ಕಾರ್ತಿಕ್, ಪ್ರತಿಯೊಬ್ಬರು ಸ್ವಾಮಿ, ಇಂಥವ್ರೇ ಅಂತಿಲ್ಲ, ಅಲ್ಲಿರ್ತಕ್ಕಂಥ ಹನ್ನೊಂದು ಜನರು ಕೂಡ ಹೊಡೆದಾಡಿದ್ರು. ಅದು ಬಿಡಿ, ಪ್ರತಾಪು ತನ್ನ ಸ್ವಾರ್ಥ ಬುದ್ಧಿಯನ್ನು ಪಕ್ಕಕ್ಕಿಟ್ಟು ನಿಸ್ವಾರ್ಥದಿಂದ ಮನೆಯ ಸಾಮಾನುಗಳಿಗೆ ತನ್ನ ಪಾಯಿಂಟ್ಸ್ ಅಂದರೆ ದುಡ್ಡನ್ನು ಕೊಟ್ಟು ದೊಡ್ಡ ವ್ಯಕ್ತಿ ಆಗ್ಬಿಟ್ಟ ಇವತ್ತು. ಅವನೊಬ್ಬನನ್ನು ಬಿಟ್ಬಿಡಿ. ಎಸ್, ನೀವು ನೋಡಿರ್ತೀರ ಆ್ಯಕ್ಚುಲಿ ಇವತ್ತಿನ ಬಿಗ್ ಬಾಸಿನ ಎಲ್ಲ ಟಾಸ್ಕ್ಗಳಲ್ಲೂ ಕೂಡ ಯಾವ್ಯಾವ ರೀತಿ ಇತ್ತು ಅಂತ. ಆದರೆ ಇಲ್ಲೇನಪ್ಪ ಅಂತಂದರೆ ಆ್ಯಕ್ಚುಲಿ ತನಿಷಾ ಬಂದ್ಬಿಟ್ಟು ನಾನು ಸೋಲಲ್ಲ, ನಾನು ಗೆದ್ದೇ ಗೆಲ್ತೀನಿ ಅಂತ ಒಂದು ಕಡೆ, ಇನ್ನೊಂದು ಕಡೆ ಸಂಗೀತ ಇಲ್ಲ, ನನ್ನ ಹತ್ರ ಜಾಸ್ತಿ ಪಾಯಿಂಟ್ಸ್ ಇದೆ, ಜಾಸ್ತಿ ದುಡ್ಡಿದೆ, ನಾನೇ ಕ್ಯಾಪ್ಟನ್ ಆಗ್ತೀನಿ ಅಂತ ಇನ್ನೊಂದು ಕಡೆ. ವಿಚಿತ್ರ ಅಂದರೆ ಆ ನಂತರ ನಡೆದುವಂಥಲ್ಲ ಟಾಸ್ಕ್ಗಳು ಅವರಲ್ಲೆಲ್ಲ ಬಂದು ಕೊನೆಗೆ ಫೈನಲ್ಗೆ ಬರ್ತಕ್ಕಂಥದ್ದು ನಮ್ಮ ವಿನಯ್ ಅವರು ಮತ್ತು ನಮ್ರತ ಇಬ್ಬರು. ಓಕೆ, ಈ ಇಬ್ಬರು ಆ್ಯಕ್ಚುಲಿ ಫೈನಲ್ಗೆ ಬರ್ತಾರೆ. ಯಾಕೆ? ಕ್ಯಾಪ್ಟನ್ ಆಗೋಕ್ಕೆ. ಅದಕ್ಕಿಂತ ಹಿಂದೆ ಸಂಗೀತ, ಪ್ರತಾಪು ಮತ್ತು ನಮ್ಮ ನಮ್ರತ ಮೂರು ಜನ ಕೂತಿರ್ಬೇಕಾದ್ರೆ ನಮ್ರತ ಒಂದು ಮಾತನ್ನು ಹೇಳ್ತಾಳೆ, ಪ್ರತಾಪ್ ನೀನು ತುಂಬ ಒಳ್ಳೆ ಇವತ್ತು ನಿಸ್ವಾರ್ಥಿ ಆಗ್ಬಿಟ್ಟಪ್ಪ, ದುಡ್ಡನ್ನು ಮನೆಗೆ ಕೊಟ್ಬಿಟ್ಟೆ ಇವತ್ತು ನೀನು, ಆದರೆ ನನ್ನ ಹತ್ರ ಒಂಬತ್ತು ಸಾವಿರದ ಚಿಲ್ಲರೆ ದುಡ್ಡಿದೆ, ಪಾಯಿಂಟ್ಸ್ಗಳಿವೆ, ಅದು ಅದಕ್ಕೆ ನಾನು ಹರಹಾಳೋ ಏನೋ ಗೊತ್ತಿಲ್ಲ, ಅದನ್ನು ನೀನು ಕೊಡ್ಬೋದಾಗಿತ್ತು, ಆದರೆ ನಾನು ನೀನು ಕೊಡಲ್ಲ, ನಾನು ಕ್ಯಾಪ್ಟನ್ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ ಕಣೋ ಅಂತ ಒಂದು ಮಾತನ್ನು ಹೇಳಿದ್ಲು. ಆಮೇಲೆ ನೋಡಿರ್ಬೋದು ನಮ್ಮ ವರ್ತೂರವ್ರು ಯಾವ ರೀತಿ ಬೈತಾರೆ ಅಂದರೆ ಇಲ್ಲಿರ್ತಕ್ಕಂಥ ಒಬ್ಬರು ಕೂಡ ಮನುಷ್ಯರಲ್ಲ. ಯಾಕೆ ಅಂದರೆ ಒಂದೊಂದು ಚಪಾತಿಗೆ ಒಂದೊಂದು ಒಂದೊಂದು ತುತ್ತಿಗೂ ಕೂಡ ಪರದಾಡ್ತಾ ಇದ್ದೀವಿ ನಾವು. ಬಿಗ್ ಬಾಸ್ ಒಂದು ಆಫರನ್ನು ಕೊಡ್ತಾರೆ, ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡು ಅಂದರೆ ಪಾಯಿಂಟ್ಸ್ಗಳನ್ನು ಕೊಟ್ಟು ಮನೆಗೆ ಬೇಕಾಗಿರ್ತಕ್ಕಂಥ ಹಾಲು, ಮೊಟ್ಟೆ, ಅನ್ನ, ರೈಸು ಎಲ್ಲನೂ ಕೂಡ ಕೊಂಡ್ಕೊಳ್ಳಿ ಕೊಂಡ್ಕೊಳ್ಳಿ ಅಂದ್ಬಿಟ್ಟು ಒಂದು ಆಫರನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥವ್ರು ತಾನು ಕ್ಯಾಪ್ಟನ್ ಆಗಬೇಕು ಅಂತ ಯಾರೂ ಕೂಡ ಕೊಡೋಕೆ ಬರ್ತಾ ಇಲ್ಲ ಮುಂದೆ. ಇವರೆಲ್ಲರೂ ನಿಜವಾಗ್ಲೂ ಕೂಡ ಮನುಷ್ಯರ, ಮನುಷ್ಯ ಜಾತಿಗೆ ಹರಹರಲ್ಲ ಅಂತ ಎಲ್ಲರನ್ನೂ ಬೈತಾನೆ ನಮ್ಮ ವರ್ತೂರು.
ಸತ್ಯ ಅಲ್ವಾ ಸ್ವಾಮಿ? ನಾನು ಮುಂದೆ ಹೋಗಬೇಕು, ನಾನು ಗೆಲ್ಲಬೇಕು, ನಂದಾಗಬೇಕು, ಮನುಷ್ಯತ್ವನೇ ಮರೆತು ಬಿಡ್ತಾರೆ ಎಲ್ಲರೂ, ಪ್ರತಾಪ್ ಒಬ್ಬನನ್ನು ಬಿಟ್ಟು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆಮೇಲೆ ಅವರಿಬ್ಬರು ಫೈನಲಲ್ಲಿ ಇರ್ತಾರೆ. ಇವರಿಬ್ಬರಲ್ಲಿ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ವೋಟ್ ಮಾಡಿ ಅಂತ ಹಾಗೆ ಆ್ಯಕ್ಚುಲಿ ವರ್ತೂರವ್ರು ಫಸ್ಟ್ ಬರ್ತಾರೆ, ನಮ್ರತ ಅವರಿಗೆ ಓಟ್ ಹಾಕ್ತಾರೆ. ತುಕಾಲಿ ಅವ್ರು ಬರ್ತಾರೆ, ಅವರು ನಮ್ರತ ಅವ್ರಿಗೆ ಹಾಕ್ತಾರೆ. ನಮ್ಮ ಪ್ರತಾಪ್ ಅವರು ಬರ್ತಾರೆ, ನಮ್ರತಾ ದೀದಿಗೆ ನಾನು ಓಟು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ನಮ್ರತೆಗೆ ಹಾಕ್ತಾರೆ, ವಿನಯ್ಗೆ ಯಾರು ಹಾಕಲ್ಲ. ಅವನು ಕ್ಯಾಪ್ಟನ್ ಆದರೆ ಎಲ್ಲಿ ಎಲ್ರಿಗೂ ಮುಖಾಮುಖಿ ಹೊಡೆದಾಕ್ತಾನೆ, ಏನು ಮಾಡ್ತಾನೋ ಎಂಥ ಒಂದು ಭಯದಲ್ಲಿ ಏನೋ ಗೊತ್ತಿರೋ ಒಬ್ಬರು ಹಾಕಲ್ಲ ವಿನಯ್ಗೆ. ಎಸ್, ಕೊನೆಗೂ ನಮ್ರತಾ ಕ್ಯಾಪ್ಟನ್ ಆಗ್ತಾಳೆ, ಬಾಗಿಲು ತೆಗೆದು ಒಳಗಡೆ ಕೂಡ ಹೋಗ್ತಾಳೆ. ಅವಳು ಆ್ಯಕ್ಚುಲಿ ಅದಕ್ಕಿಂತ ಹಿಂದೆ ಅಳ್ತಾಳೆ, ನೀವು ನೋಡಿರ್ಬೋದು, ನಾನು ಕ್ಯಾಪ್ಟನ್ ಆಗಿ ನಮ್ಮ ಅಪ್ಪ ಅಮ್ಮನ ಫೋಟೋವನ್ನು ಗೋಡೆಯಲ್ಲಿ ಹಾಕಬೇಕು, ಅದಕ್ಕೋಸ್ಕರ ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ತಾಳೆ. ಆಲ್ಮೋಸ್ಟ್ ಅದಕ್ಕೆ ತುಂಬ ಜನ ಅಪ್ರಿಸಿಯೇಟ್ ಮಾಡಿದ್ರು, ಮಾನವೀಯತೆಯನ್ನು ತೋರಿದ್ರು. ಅಳು ಇದೆಯಲ್ವಾ, ಅಳು ಒಳಗಡೆ ಇರ್ತಕ್ಕಂಥದ್ದನ್ನು ಹೊರಗಡೆ ಹಾಕೋಕೆ ಇರ್ ಇರ್ತಕ್ಕಂಥದ್ದು, ಅದಕ್ಕೆ ಬೆಲೆ ಕೊಡ್ತಾರಲ್ವ ಅವರು, ನೀಡು ಅವರು ಕೂಡ ನಿಜವಾಗ್ಲೂ ದೊಡ್ಡವರು ಅನ್ಸ್ಕೊಬಿಡ್ತಾರೆ. ಅದು ಬಿಗ್ ಬಾಸ್ನಲ್ಲಿ ಇವತ್ತಾಯಿತು. ಆದರೆ ಒಂದೇನು ಅಂತಂದರೆ, ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹೊರಗಡೆನೋ ಹೊರಗಡೆ ಇರ್ತಕ್ಕಂಥವ್ರು, ನಮ್ರತೆಗೆ ತುಂಬ ಹೆಲ್ಪ್ ಮಾಡಿದಂಥ ನಮ್ಮ ಪ್ರತಾಪ್ ಅವರಿಗೆ ಒಂದು thanks ಕೂಡ ಹೇಳಿಲ್ಲ ಲಾಸ್ಟಲ್ಲಿ. ಹಾಗೆ ಒಳಗಡೆ ಹೋಗ್ಬಿಟ್ಲು ನಮ್ರತ. ಈ ರೀತಿ ಎಲ್ಲ ಮಾತುಗಳನ್ನು ಆಡ್ತಾ ಇದ್ದಾರೆ. ಎಸ್, ಟೋಟಲಿ ಇದ್ರ ಬಗ್ಗೆ ಎಲ್ಲ ನಿಮ್ಗೇನು ಅನ್ನಿಸ್ತು ಇವತ್ತಿನ ಬಿಗ್ ಬಾಸ್ ಬಗ್ಗೆ ಕಮೆಂಟ್ ಮಾಡಿ.